ನಮಸ್ತೆ ಎಲ್ರಿಗೂ. ಇವತ್ತು ನನ್ನ ಅಜ್ಜಿ, ಅಜ್ಜಲ್ಲ ಮುತ್ತಜ್ಜಿ ಮಾಡ್ತಿದ್ದಂತ ಒಂದು ಆ, ತೊಂಡೆಕಾಯಿ, ನಾವಿದಕ್ಕೆ ಮನೋಲಿ ಅಂತ ಹೇಳುದು, ತೊಂಡೆಕಾಯಿದೊಂದು ರೆಸಿಪಿ. ಅದಕ್ಕೆ ಸ್ವಲ್ಪ ಟ್ರೆಡಿಷ್ ಬನ್ನಿ, ಟ್ರೆಡಿಷ್ನಲ್ ರೆಸಿಪಿಯನ್ನು ಟ್ರೆಡಿಷ್ನಲ್ ಆಗಿ ಮಾಡಿದ್ರೆ ಚಂದ ಅಲ್ವಾ, ಅದಕ್ಕೆ ಬನ್ನಿ. ಇದು ಉಂಟಲ್ಲ ಊರಿನ ಮನೋಲಿ ಆಯ್ತಾ, ಅಂದ್ರೆ ನಮ್ಮ ಹತ್ರದಲ್ಲಿ ಆಗ್ತದಲ್ಲ ಅಂತದೊಂದು ಮನೋಲಿ. ನಾವಿದಕ್ಕೆ ಊರಿನ ಮನೋಲಿ ಅಂತ ಹೇಳ್ತೇವೆ, ಲೋಕಲ್ ಅಲ್ಲಿ ಆಗೋ ತೊಂಡೆಕಾಯಿ. ಇದನ್ನು ಚಂದ ಮಾಡಿ ತೊಳೆದು ತಂದಿದ್ದೇನೆ. ನಿಮ್ಗೆ ಬೇಕಾದ್ರೆ ಉಂಟಲ್ಲ ಇದ್ರ ತುದಿ ಮತ್ತು ಇದನ್ನು ಕಡೆಯನ್ನು ತೆಗಿಬಹುದು. ಇದು ನಮ್ದು ಊರಿದು ಮನೋಲಿ ಅಂತ ಹೇಳ್ತೇವೆ ನಾವು, ಹತ್ರದಲ್ಲಾಗುವ ಲೋಕಲಲ್ಲಿ ಆಗುವಂತ ತೊಂಡೆಕಾಯಿ. ನೋಡಿ, ಸ್ವಲ್ಪ ಲೈಟ್ ಆಗಿ ಹಸಿರು ಉಂಟು. ನಿಮ್ಗೆ ಇನ್ನೊಂದನ್ನು ಘಾಟಿ ಅಂತ ಹೇಳ್ತೇವೆ, ಇದು ಊರಿದು. ಹಾಗೆ ಇದನ್ನು ಚಂದ ಮಾಡಿ ತೊಳೆದು ತಂದಿಟ್ಟಿದ್ದೇನೆ. ನಿಮ್ಗೆ ಬೇಕಾದ್ರೆ ಇದರ ತುದಿಯನ್ನು ಮತ್ತೆ ಇದನ್ನು ತೆಗಿಬಹುದು. ಆ, ಅದಕ್ಕೆ ಅದಕ್ಕೆ ತೊಂಡೆಕಾಯಿಗೆ ಆ ಕತ್ತಿ ಚೂ ಬಿಸತ್ತಿ ಕತ್ತಿ ಚೂರಿ ಎಲ್ಲ ತಾಗಿದ್ರೆ ಅದರ ರುಚಿ ಕಡಿಮೆ ಆಗ್ತದೆ ಅಂತ ಹೇಳ್ತಿದ್ರು ನನ್ನ ಮುತ್ತಜ್ಜಿ. ಅದನ್ನು ಅದಕ್ಕೋಸ್ಕರ ನಾನು ಇದರ ತುದಿ ಎಲ್ಲ ತೆಗೆಯುವುದಿಲ್ಲ. ನೋಡಿ, ಹೀಗೇನುಂಟಲ್ಲ ಇದನ್ನು ಗುದ್ಲಿಕ್ಕೆ ಆಯ್ತಾ, ಹೀಗೇನೆ ಇದನ್ನು ಗುದ್ಲಿಕ್ಕೆ ನಾನು ಇದರದ್ದು ಎಂತ ತೆಗಿಲಿಲ್ಲ, ಹೀಗೆ ಗುದ್ದುದು ಮಾತ್ರ ಆಯ್ತಾ. ನಿಮ್ಗೆ ಬೇಕಾದ್ರೆ ಅದರ ತುದಿ ಮತ್ತು ಇದನ್ನು ತೆಗೀರಿ, ನಾನು ತೆಗೆಯುವುದಿಲ್ಲ. ನಾನು ಇದಕ್ಕೆ ಕತ್ತಿಯೇ ತಾಗಿಸುವುದಿಲ್ಲ ಆಯ್ತಾ. ಎಲ್ಲವನ್ನು ಹೀಗೆ ಗುದ್ದಿಡುವ. ಇದು ಗುದ್ದಿ ಮಾಡಿದೊಂದು ಟೇಸ್ಟೇ ಬೇರೆ ಆಯ್ತಾ. ಈ ರೀತಿ ಕಲ್ಲಲ್ಲಿ, ಕಲ್ಲಿಲ್ಲದಿದ್ರೆ ಪರವಾಗಿಲ್ಲ, ನಿಮ್ದು ಚಾಪಿಂಗ್ ಬೋರ್ಡಲ್ಲಿ ಇಟ್ಟು ಕೂಡ ಗುದ್ದಬಹುದು. ನೋಡಿ, ಮನೋಲಿ ಎಲ್ಲ ಗುದ್ದಿ ಆಯ್ತು. ಗುದ್ದಿ ಆದ್ಮೇಲೆ ಇಲ್ಲಿ ನಾಲ್ಕು ಕಾಯಿ ಮೆಣಸು ಮತ್ತೊಂದು ಎರಡು ನೀರುಳ್ಳಿ ತಗೊಂಡಿದ್ದೇನೆ. ನೀರುಳ್ಳಿ ಜಾಸ್ತಿ ಹಾಕಿದ್ರೆ ಒಳ್ಳೇದಾಗ್ತದೆ. ಸಾಂಪ್ರದಾಯಿಕವಾಗಿ ಮಾಡುದಲ್ಲ, ಅದಕ್ಕೆ ಕತ್ತಿಯಲ್ಲೇ ಕಟ್ ಮಾಡ್ತಾ ಇದ್ದೇನೆ, ನೈಫಲ್ಲಿ ಅಲ್ಲ, ಚೂರಿಯಲ್ಲಿ ಅಲ್ಲ. ನಾನ್ ಮನೋಲಿ ಅಂತ ಹೇಳುದು ನಮ್ಗೆ ಮನೋಲಿ ಅಂತಾನೆ ಬರ್ತದೆ, ತೊಂಡೆಕಾಯಿ ಆಯ್ತಾ. ಇನ್ನು ಅದಕ್ಕೆ ಕೂಡ ಕಮೆಂಟ್ ಹಾಕ್ಬೇಡಿ, ಎಂತ ಮನೋಲಿ ಮನೋಲಿ ಹೇಳ್ತೀರಿ.
ಈಗ ಸ್ಟಾರ್ಟ್ ಮಾಡುವ. ಸ್ಟಾರ್ಟ್ ಮಾಡಿ ಆಗಿದೆ. ಒಗ್ಗರಣೆ ಇಡುವ. ಇಲ್ಲಿ ಸ್ವಲ್ಪ ತೆಂಗಿನ ಎಣ್ಣೆ ಹಾಕ್ತಾ ಇದ್ದೇನೆ. ಎಣ್ಣೆ ಸ್ವಲ್ಪ ಜಾಸ್ತಿ ಆಯ್ತು ಇದಕ್ಕೆ. ನೋಡಿ, ನಾನೊಂದಿಷ್ಟು ಎಣ್ಣೆ ಹಾಕಿದ್ದೇನೆ. ಎಣ್ಣೆ ಬಿಸಿ ಆಗುವಾಗ ಒಂದು ಅರ್ಧ ಸ್ಪೂನಷ್ಟು ಸಾಸಿವೆ, ಸಾಸಿವೆ ಸಿಡಿದ ಮೇಲೆ ಒಂದು ಒಣ ಮೆಣಸನ್ನು ಈ ರೀತಿ ತುಂಡು ಮಾಡಿ ಹಾಕಿ, ಸ್ವಲ್ಪ ಕರಿಬೇವು ಕೂಡ ಹಾಕಿ, ಕಟ್ ಮಾಡಿಟ್ಟ ಈರುಳ್ಳಿ ಮತ್ತೆ ಕಾಯಿ ಮೆಣಸನ್ನು ಹಾಕಿ ಸ್ವಲ್ಪ ಮಿಕ್ಸ್ ಮಾಡುವ. ಬೇಯಲಿಕ್ಕೆಲ್ಲ ಫ್ರೈ ಆಗಲಿಕ್ಕೆಲ್ಲ ಇಲ್ಲ, ಸ್ವಲ್ಪ ಮಿಕ್ಸ್ ಆದರೆ ಸಾಕು. ಈಗ ಇದಕ್ಕೊಂದು ಅರ್ಧ ಸ್ಪೂನ್ ಅಷ್ಟು ಅರಶಿನ, ಹಾಗೇನೊಂದು ಒಂದು ಸ್ಪೂನ್ ಅಷ್ಟು ಮೆಣಸಿನ ಹುಡಿ. ನಾನಿಲ್ಲಿ ಮೆಣಸಿನ ಹುಡಿ ಹಾಕುದು. ನನ್ನ ಮುತ್ತಜ್ಜಿ ಎಂತ ಮಾಡ್ತಿದ್ರು ಅಂದ್ರೆ, ಈ ಒಣ ಮೆಣಸನ್ನು ಉಂಟಲ್ಲ, ಕಲ್ಲಲ್ಲಿ ಗುದ್ದಿ ಪುಡಿ ಮಾಡಿ ಹಾಕ್ತಿದ್ರು. ನನಗೆ ಮೆಣಸಿನ ಹುಡಿ ಒಳ್ಳೆ ಟೇಸ್ಟ್ ಆಗುದು, ಅದಕ್ಕೆ ಮೆಣಸಿನ ಹುಡಿ ಹಾಕ್ತಾ ಇದ್ದೇನೆ. ಮತ್ತೆ ನೀವು ಹೇಳ್ಬೋದು ಟ್ರೆಡಿಷ್ನಲ್ ಅಂತ ಹೇಳ್ತೀರಿ, ಆಗ ಮೆಣಸಿನ ಹುಡಿ ಇತ್ತಾ ಅಂತ. ಅದಕ್ಕೆ ಕ್ಲಾರಿಟಿ ಕೊಟ್ಟದ್ದು. ಗುದ್ದಿಟ್ಟ ತೊಂಡೆಕಾಯನ್ನು ಹಾಕಿ ಒಂದು ನಿಮಿಷ ಮಿಕ್ಸ್ ಮಾಡುವ. ಆಗ ಮೆಣಸಿನ ಹುಡಿ ಇರಲಿಲ್ಲ ಅಂತಲ್ಲ, ನಾನು ತಿನ್ನುವಾಗ ಮೆಣಸಿನ ಹುಡಿ ಇತ್ತಾಯ್ತು, ಆದರೆ ನನ್ನ ಮುತ್ತಜ್ಜಿ ಹಾಕ್ತಿದ್ದದ್ದು ಮೆಣಸನ್ನೇ ಪುಡಿ ಮಾಡಿ. ಈಗ ಇದು ಮಿಕ್ಸ್ ಆದಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಕೂಡ ಸೇರಿಸುವ. ನಾನಿಲ್ಲಿ ಕಲ್ಲುಪ್ಪು ಹಾಕ್ತಾ ಇದ್ದೇನೆ. ಹ್ಮ್. ಈಗ ಇದು ಮುಳುಗುವಷ್ಟು ಇದಕ್ಕೆ ನೀರು ಹಾಕುದು. ಒಲೆಯಲ್ಲೇ ಮಾಡಿದ್ರುಂಟಲ್ಲ ಭಾರಿ ಟೇಸ್ಟ್. ಇನ್ನುಂಟಲ್ಲ ಇದನ್ನು ಹೀಗೇನೆ ಕೆಂಡದಲ್ಲಿ ಬೇಯಲಿಕ್ಕೆ ಬಿಡುದು. ಒಳ್ಳೆ ಕೆಂಡ ಇದ್ರೆ ಕೆಂಡದಲ್ಲೇ ಬೇಯ್ತದೆ. ಹೀಗೇನೆ ಇನ್ನು ಮುಚ್ಚಿ ಇಡುದು. ನೋಡಿ, ಈ ರೀತಿ ನೀರೆಲ್ಲ ಡ್ರೈ ಆಗಿ ಬೇಯಬೇಕು. ನೋಡಿ, ಒಳ್ಳೆ ಬೆಂದಿದೆ, ಹಾಗೇನೆ ಒಳ್ಳೆ ಉಪ್ಪು ಖಾರ ಕೂಡ ಹೇಳ್ಕೊಂಡಿದೆ. ಈಗ ಬಿಸಿ ಬಿಸಿ ಗಂಜಿಗೆ ಹಾಕ್ಕೊಂಡು ಊಟ ಮಾಡಬೇಕು ನೋಡಿ. ಪರಿಮಳ ಕೂಡ ಒಳ್ಳೆ ಮೂಗಿ ಹೊಡಿತಾ ಉಂಟು. ಈ ಗಂಜಿ ಜೊತೆ ಉಂಟಲ್ಲ, ಇದೊಂದು ಸೂಪರ್ ಆಗ್ತದೆ. ಈ ಸೆಕೆಗಂತೂ ಒಳ್ಳೆ ಊಟ ಸೇರ್ತದೆ. ಗಂಜಿದ ಜೊತೆ ಬಿಸಿ ಬಿಸಿ ತೊಂಡೆಕಾಯಿ ರೆಡಿ ಆಯ್ತು. ನನಗೆ ಅಂತಿದ್ರ ಪರಿಮಳ ತಡೀಲಿಕ್ಕೆ ಆಗೋದಿಲ್ಲ, ಬೇಗ ಬೇಗ ಊಟ ಮಾಡ್ತೇನೆ. ಇಲ್ಲಿಗೆ ಈ ವಿಡಿಯೋ ಕೂಡ ಮುಗಿಸಿ ಮುಂದಿನ ವಿಡಿಯೋದಲ್ಲಿ ಸಿಗ್ತೇನೆ. ಬಾಯ್. ಹ್ಮ್.